ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀ, ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು, ಬೇರೆ ಎಂದರೆ ಅರ್ಥ ಏನು, ಹಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರನೆನ್ನಲು ಹಂಜಿಕೆ ಏನು ಅಳುಕಿನ್ನೇನು, ಕೇಳೆ ಕೋಗಿಲೆ ನನ್ನ ಕೊರಳಿನಲ್ಲಿ ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ವೇದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿಯೂ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಅಲ್ಲ ಇನ್ನು ನೀನೇ ನಾನು ನಾನೇ ನೀ. ಎತ್ತ ಎತ್ತ ಎತ್ತೋ ಬಂತು ಕಾಣೆ ನಾನು, ಒಂದೇ ಧೈರ್ಯ ಒಂದೇ ಹರುಷ, ಹಾಡೋ ಹಂಬಲ ತಂದೆ ನೀನು ಕೋಟಿ ಕೋಗಿಲೆ ಒಂದೇ ಉಸಿರಿನಲ್ಲಿ ಪ್ರೀತಿ ಮಾಡೋ ಪ್ರೀತಿಯ ಬೇಡೋ. ಇದೆ ಹಂದಿದೆ ಹಾಡಿದೆ ಎನ್ನದೆ ಅಂತರಂಗದ ಸಹ್ಯಾದ್ರಿ ಮಡಿಲಲ್ಲಿ ನೂರು ನವಿಲಾಗಿ ಹೃದಯ ಹಾಡಿದೆ ಆಡಿದೆ ಕುಣಿದಿದೆ ಕುಣಿದಿದೆ ಕಾದಿದೆ ಕಾದಿದೆ ಪ್ರೀತಿ ನೀಡಲು. ಒಂದೇ ಉಸಿರಲ್ಲಿ ನಿಂತಿದೆ ನಿಂತಿದೆ ಓ ಇದು ಪ್ರೀತಿಯು ಆಡಿದ ಪರ್ವದಿನ, ಇದು ಪ್ರೀತಿಯು ಆಡಿದ ಪರ್ವದಿನ, ಅದ ಕೇಳಲು ದಕ್ಷದ ಪುಣ್ಯ ದಿನ, ಅದು ಬೆಳಕಂತೆ ಮುಟ್ಟಲಾಗದಂತೆ ಬೆಳದಿಂಗಳಂತೆ ಅಪಲಾಗದಂತೆ. ಗೆಳತಿ ಗೆಳತಿ ಪ್ರೀತಿಯ ಗೆಳತಿ ನೀನೇ ನನ್ನ ಪ್ರೀತಿಯ ಬ್ರಹ್ಮ ಬಾರಿ ಜಾಣ ಜಾಣ ನಾರಿ ನಿಟ್ಟ ಪ್ರೀತಿಯ ಪ್ರಾಣ ನಾರಿ ನೀನೇ ಪ್ರೀತಿಯ ರೂಪ ನೀನೇ ತಾನೇ ಹೃದಯದ ದೀಪ ಹೊತ್ತಿಕೊಂಡಿತ್ತಮ್ಮ ನಮ್ಮ ಪ್ರೀತಿ ಜ್ಯೋತಿ. ಗಾಳಿ ಅಲ್ಲ ಮಳೆಯೂ ಅಲ್ಲ ಭೂಮಿ ಬಿರಿದರು ಹಾರೋದಿಲ್ಲ, ಒಂದೇ ದೀಪದಂತೆ ಇನ್ನು ನಾನು ನೀನು. ಎಣ್ಣೆ ದಾರ ಬೇರೆ ಏನು ಬೇರೆ ಎಂದರೆ ಅರ್ಥ ಏನು, ಚಂದ ಮಾಮನೇ ನೋಡೋ ನಮ್ಮಿಬ್ಬರ ನೀನು ಕಂಡ ಪ್ರೇಮಿಗಳಲ್ಲಿ ನಮ್ಮನ್ನು ಸೇರಿಸು ಅವರಿಗೂ ಹೋಲಿಸು. ಚಂದ ಮಾಮನೇ ಕೇಳೋ ನಮ್ಮನೆಯ ನಂಬಿನ್ನತ್ತು ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು. ಆಗುವುದಾದರೆ ಹಿಂದೆ ಆಗಲಿ ಆಗುವ ಮೊದಲೇ ಪ್ರಾಣ ಹೋಗಲಿ. ಚಂದನ ಚಂದನ ಕಂಪಿನ ಚಂದನ ನಿನ್ನೆಯ ಉಸಿರಿನ ಕಸ್ತೂರಿ ಚಂದನ ಕಂಪನ ಕಂಪನ ಇಂಪನ ಇಂಪನ ನಿನ್ನ ಮಾತಿನ ಅಮೃತ ಸಿಂಚನ ಗಾಯನ ಗಾಯನ ನಿನ್ನೆ ಪ್ರೀತಿಯ ಜೀವನ ಚೇತನ ಗಾಯನ ಗಾಯನ ಆಯನ ಆಯನ ನಿನ್ನ ನೆರಳಲ್ಲಿ ನನ್ನಿ ಜನಮ ಪ್ರೇಮಾಯನ. ನಡೆ ಕಲ್ಲಿರಲಿ ಕಲ್ಲು ಮುಳ್ಳಿರಲಿ ಕಲ್ಲಿರಲಿ ಕಲ್ಲು ಮುಳ್ಳಿರಲಿ, ನಡುಮಳೆ ಇರಲಿ ಮಳೆ ಬಿಸಿರಲಿ, ಮಾಯನಕ್ಕೆ ನಿನ್ನ ನೆರಳಲ್ಲಿ, ಜನಮಾಲಯಕ್ಕೆ ನಿನ್ನ ಸುಡರಲಿ, ಭಯವಿಲ್ಲ ಇನ್ನು ಭಯವಿಲ್ಲ, ನನ್ನ ನಿರ್ಧಾರ ಇನ್ನು ನನ್ನದಲ್ಲ. ನನ್ನ ಎದೆಯಲ್ಲೊಬ್ಬ ಚಂದ್ರ ಬೆನ್ನಿ ಬೆಳಕ ತಂದ. ಪ್ರೀತಿ ಅಂದರೇನು ಅಂದ ಕೇಳಿ ತಾನೇ ಉತ್ತರ ತಂದ. ಸ್ವಚ್ಛ ಬಿಳುಪಿನಂತೆ ಇನ್ನು ನಾನು ನೀನು, ಏಳು ಬಣ್ಣ ಸೇರಿ ಬಿಳುಪು ಹಾಗೆ ನಾನು ನೀನು ಒಂದೇ ಹಾಡಂತೆ ಇನ್ನು ನಾನು ನೀನು, ಎಲ್ಲ ಭಾವ ಕೂಡಿಕೊಂಡು ಬಾಳಿನಂತೆ ನಾನು ನೀನು. ಚಂದ ಮಾಮನೇ ನೋಡು ನಮ್ಮಿಬ್ಬರ, ನೀನು ಕಂಡ ಪ್ರೇಮಿಗಳಲ್ಲಿ ನಮ್ಮನ್ನು ಸೇರಿಸು, ಅವನಿಗೆ ಹೋಲಿಸು. ಚಂದ ಮಾಮನೇ ಕೇಳೋ ನಮ್ಮಿಬ್ಬರ, ನಮ್ಮಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು. ಆಗುವುದಾದರೆ ಇಲ್ಲೇ ಆಗಲಿ, ಆಗುವ ಮೊದಲೇ ಪ್ರಾಣ. ಓ ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು, ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು, ಬೇರೆ ಎಂದರೆ ಅರ್ಥ ಏನು, ಹಾಡೆ ಕೋಗಿಲೆ. ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು, ಅಳುಕಿನ್ನೇನು, ಕೇಳೆ ಕೋಗಿಲೆ ನನ್ನ ಕೊರಳಿನ ನಿನ್ನ ಹೆಸರೇ ಕೊನೆಯ ಮಾತು, ಕೊನೆಯ ನಾದ, ಕೊನೆಯ ಪ್ರೀತಿ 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 ಕೊಡುವೆ ನನ್ನ ಕೊಡುವೆ ನನ್ನ ಪ್ರಾಣ ಪ್ರೀತಿ.